ಹೋಟೆಲ್ನಿಂದ ಹೊರಬರುವ ತ್ಯಾಜ್ಯ ನೀರಿನಿಂದಾಗಿ ಮಕ್ಕಳಿಬ್ಬರಿಗೆ ಟೈಫಾಯ್ಡ್ ಬಂದಿದೆ ಎಂದು ತಲಪಾಡಿ ನಿವಾಸಿ ಮಹಿಳೆಯೊಬ್ಬರು ಆರೋಪಿಸಿದ್ದಾರೆ. ಸ್ಕಿನ್ ಎಲರ್ಜಿಯೂ ಆಗಿರೋದ್ರಿಂದ ಶಾಲೆಗೂ ಹಲವು ದಿನಗಳ ಕಾಲ ರಜೆಯನ್ನ ಹಾಕಲಾಗಿದೆ. ಆದರೂ ಸಂಬಂಧಪಟ್ಟ ತಲಪಾಡಿ ಗ್ರಾಮ ಪಂಚಾಯತ್ ಆಗ್ಲಿ, ಜಾಗದ ಮಾಲೀಕರಾಗ್ಲಿ ಸ್ಪಂದಿಸುವುದಿಲ್ಲ ಅನ್ನುವ ಆರೋಪ ಮಾಡಲಾಗಿದೆ. ತಲಪಾಡಿಯಲ್ಲಿ ನೂತನವಾಗಿ ಆರಂಭವಾಗಿರುವ ಉಡುಪಿ ಕೆಫೆ ಹೋಟೆಲ್ನಿಂದ ಹೊರಬರುವಂತಹ ಕೊಳಚೆ ನೀರು ನೆರೆಯ ಮನೆಗಳ ಸುತ್ತಮುತ್ತ ಬಿಡಲಾಗ್ತಾ ಇದೆ. ಕಳೆದ ಎರಡು ವಾರಗಳಿಂದ ನೀರು ಬಿಡಲಾಗ್ತಾ ಇದ್ದು, ಪ್ರದೇಶವಿಡೀ ಸೊಳ್ಳೆ ಉತ್ಪಾದನಾ ಕೇಂದ್ರ ದುರ್ನಾತದಿಂದ ಕೂಡಿದೆ. ಈ ಕುರಿತು ತಲಪಾಡಿ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ದೂರು ನೀಡಿದ್ರೂ ಸೂಕ್ತ ಸ್ಪಂದನೆ ನೀಡ್ತಿಲ್ಲ. ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರ ಗಮನಕ್ಕೂ ತಂದ್ರೂ ಪರಿಹಾರ ಸಿಗ್ತಿಲ್ಲ. ಈಗಾಗಲೇ ಇಬ್ಬರು ಮಕ್ಕಳಿಗೆ ಟೈಫಾಯ್ಡ್ ಬಂದಿದ್ದು, ಸ್ಕಿನ್ ಎಲರ್ಜಿಯಿಂದಲೂ ಶಾಲೆಗಳಿಗೆ ತೆರಳದಂತೆ ಆಗಿದೆ. ಮನೆಯಲ್ಲಿ ವೃದ್ಧರು ಇದ್ರೂ ಕಲುಷಿತ ವಾತಾವರಣದಿಂದ ಹೊರಬರಲು ಹೆದರಿಕೆಯಾಗ್ತಾ ಇದೆ. ಬೇಸಿಗೆ ಕಾಲವಾದ್ರಿಂದ ಮನೆಯೊಳಗೆಯೂ ಉಳಿಯಲು ಕಷ್ಟವಾಗಿದೆ ಎಂದು ವಿದ್ಯಾ ತಲಪಾಡಿ ಆರೋಪಿಸಿದ್ದಾರೆ.
ಉಡುಪಿ ಕೆಫೆ ತಕಲ್ನ ಗಲೀಜ್ ನೀರು ಏತೋ ಸಲ ಪಂಡೆ ಎಂಕ್ಲು ಕಂಪ್ಲೇಂಟ್ ಮಂತ ಅಕ್ಲೆಗ್ ಅರ್ಥ ಆವೊಂದಿಜ್ಜಿ. ಪಂಚಾಯತಿಗ್ಲ ಎಂಕ್ಲು ಕಂಪ್ಲೇಂಟ್ ಮಂತ ಪಿ ಡಿ ಒಲ ದಾಲ ಕೇರ್ ಮಂತೊಂದು ಇಜ್ಜೆರ್. ಕಾಲ್ ಮಂದಲ ಕಾಲ್ ಕಟ್ ಮಂತೊಂದುಲ್ಲೆರ್. ಎಂಕಲ್ನ ಆರೋಗ್ಯ ಇಲಾಖೆದಗ್ಲ ಪಂತೆ ಈತ್ ನೀರು ಒಂಜಿ ರಡ್ಡ್ ವಾರ ಆಂಡತೆ. ರಡ್ಡ್ ವಾರದಿಂಚ ಎಂಕುಲು ಮಸ್ತ್ ಟ್ರೈ ಮಂತೊಂದು ರಡ್ಡ್ ದಿನ ಬಂದ್ ಅನ್ಪೇರು, ರಿಟರ್ನ್ ಅಂಚೆನೆ ಬಿಡ್ಪೇರು ಮುಲ್ಪ. ಪಿರ ಸ್ಮೆಲ್ ಸ್ಮೆಲ್ ಒಂಜಿ ಮಡೆ ಸ್ಮೆಲ್ ಕುಲ್ಲೆರ್ ಆಪುಜಿ. ಉಮಿಲ್ ರಡ್ಡ್ ಮೂಜಿ ಜೋಕುಲೆ ಟೈಫಾಯ್ಡ್ ಬತ್ತುಂಡಿತ್ತ ಮುಲ್ಪ. ಏತ್ ಜ ಏತ್ ಕಂಪ್ಲೇಂಟ್ ಮಂದಲ ಪ್ರಯೋಜನ ಇಜ್ಜಿ. ಹೋಟೆಲ್ ದಾಖಲೆ ಪನ್ಪೇರು ಅವು ಓನರ್ನ, ಎಂಕ್ಲೆ ದಾಲ ಎಂಕ್ಲು ಬಾಡಿಗೆಗೆ ಉಪ್ಪುನಿ ಪಂದ್ ಪಂದೊಂದುಲ್ಲೆರ್. ಅಧಿಕಾರಿನಕ್ಲೆ ಕಂಪ್ಲೇಂಟ್ ಮಂಡೆ ಪಂಚಾಯತಿ ಬರೆದು ಕೊರ್ಲೆ, ಬರೆದು ಕೂಡ ಕೊರ್ಂಡು ಆಂಡಲ ಪ್ರಯೋಜನ ಇಜ್ಜಿ ದಾಲ ಬರೆದು ಕೊರ್ಂಡಲ. ಪಂಚಾಯತ್ ಮುಟ್ಟ ಯಾನ್ ರಜೆ ಮಂತದ್ದು ಪೋತೆ, ಡ್ಯೂಟಿಗೆ ರಜೆ ಮಂತದ್ದು ಪಂಚಾಯತ್ ಮುಟ್ಟ ಪೋದು ಕಂಪ್ಲೇಂಟ್ ಕೊಡುದು ನಂಬರ್ ಬರೆದು ಕೊರಿಯರು. ಕಾಲ್ ಮಂತೆ ಪಿ ಡಿ ಒ ಕಾಲ್ ಮನ್ಪ್ಲೆ ನಿಕ್ಕಲ್ ಮಂಡೆ ಪಿ ಡಿ ಒ ಕಾಲ್ ಆರು ಕಾಲ್ ಕಟ್ ಮಂತೊಂದುಲ್ಲೇರು. ವಾಟ್ಸಪ್ ವಿಡಿಯೋ ಕೂಡ ಕಡ್ಪುಡ್ಡು ನೀರು ಪೋವೊಂದುಂಡು ಪಂದ್ ಆಂಡ್ ಲೈಕ್ ದಾಲ ರೆಸ್ಪಾನ್ಸ್ ಕೊರೊಂದಿಜ್ಜೆರ್. ಇತ್ತೆ ಕಾಂಡೆ ಬತ್ತದು ಡ್ರೈನೇಜ್ ನೀರು ಖಾಲಿ ಅನ್ಪಂಡೆ ಪತ್ತು ನಿಮಿಷ ಬರ್ಪೆ ಈತ್ ನೆಟ್ಟಲ ವೈಜ್ಜೆರ್. ಏತ್ ದಿನ ರಜೆ ಮಂತುಂತು ಮೆಕ್ಕಲ ನೀರು ಖಾಲಿ ಅನ್ಪೇರು ಬಯ್ಯಗ ಉಂತೆರ ಜೂಮಿಲ್ಡ್ ಏ ಕಂಪ್ಲೇಂಟ್ ಮಂತು ಮಂತು ಬೊಡಿಂಡು. ಮುಲ್ತ ಅಧಿಕಾರಿ ನಕಲ್ ದಾಲ ಪ್ರಯೋಜನ ಇಜ್ಜೆರ್ ಎಂಕ್ಲೆ. ಓಟುಗಾನ ಬರ್ಪೇರು ಅರೆಗ್ ಇಬ್ರಾಯಿಗ್ಲ ಕಾಲ್ ಮಂತ ಆರ್ಲ ಕಾಲ್ ಕಟ್ ಮಂತೊಂದುಲ್ಲೆರ್. ಏತ್ ಸರ್ತಿ ಕಾಲ್ ಮಂತ ಅರೆಗ್ ರೆಸ್ಪಾನ್ಸ್ ತೊಂದಿಜ್ಜೆರ್ ಚೂರ್ಲ. ದಾದನ ಹೆಚ್ಚು ಕಡಿಮೆ ನಕಲೆ ಐಕುನ್ ಮನ್ಪಡಿ ದಾದಾನ ಎಂಕ್ಲೆ ಹೆಲ್ತ್ ಇಶ್ಯೂ ಜೋಕುಲು ಉಲ್ಲೇರು, ಪ್ರಾಯದಕ್ಕುಲು ಉಲ್ಲೇರು, ಏನ್ ಅಜ್ಜಿ ಉಲ್ಲೇರು ಎನ್ಪತ್ತೈದು ವರ್ಷದ ಎಲ್ಲೆಲ್ಲ ಜೋಕುಲು ಉಲ್ಲೇರು. ರಡ್ಡು ಎನ್ನ ರಡ್ಡು ಜೋಕುಲೆಗ್ಲ ಸ್ಕಿನ್ ಅಲರ್ಜಿ ಆದಿತ್ತು ಉಮಿಲ್ ಚುಚ್ಚಿದು. ಮುರಣಿ ಪೂರ ಟೂ ಡೇಸ್ ಆಯ್ತು ಸ್ಕೂಲ್ ಪೋಪುನ ಎಂಡ ಉಂಡಾಯ್ತು ಡಾಕ್ಯುಮೆಂಟ್ಸ್ ಎಲ್ಲ ಉಂಡು.
ಸ್ಥಳೀಯ ಶಬೀರ್ ತಲಪಾಡಿ ಮಾತನಾಡಿ, ಹೋಟೆಲ್ ವೆಸ್ಟ್ ವೇಸ್ಟ್ ನೀರು ಹೊರಬಿಟ್ಟು ಗಬ್ಬು ವಾಸನೆಯಲ್ಲಿ ಕೂರಲು ಸಾಧ್ಯವಾಗ್ತಿಲ್ಲ. ಮಕ್ಕಳಲ್ಲಿ ಅನಾರೋಗ್ಯ ಕಾಡ್ತಾ ಇದೆ. ಮೂಗು ಮುಚ್ಚಿ ಬಾಳಬೇಕಾದ ಸ್ಥಿತಿ ಪ್ರದೇಶದವರಿಗೆ ಎದುರಾಗಿದೆ. ಅಧಿಕಾರಿಗಳು ತೆಗೆಸ್ತೇನೆ ಅಂತಿದ್ದಾರೆ. ಇನ್ನು ಮಾಧ್ಯಮ ಬಂದಾಗ ನೀರು ಬಿಡುವುದನ್ನ ನಿಲ್ಲಿಸಿದ್ದಾರೆ. ತಕ್ಷಣವೇ ಪರಿಹಾರ ದೊರಕಬೇಕಾಗಿದೆ ಎಂದು ಆಗ್ರಹಿಸಿದ್ದಾರೆ.
ಅವರ ವೇಸ್ಟ್ ನೀರು ಇಲ್ಲೊಂದು ಡ್ರೈನೇಜ್ ಮಾಡಿದ್ದಾರೆ, ಅದರಲ್ಲಿ ಫುಲ್ಲಾಗಿ ಓವರ್ಫ್ಲೋ ಆಗಿ ಇಲ್ಲಿಗೆ ಬಿಡ್ತಾ ಇದ್ದಾರೆ. ಸುಮಾರು ಹತ್ತು ಹದಿನೈದು ದಿವಸದಿಂದ ಬಿಡ್ತಾ ಇದ್ದಾರೆ.
ಸಂಬಂಧಪಟ್ಟ ಅಧಿಕಾರಿ ಎಲ್ಲರಿಗೂ ಹೇಳಿ ಆಯಿತು. ಅವರು ಬರ್ತಾರೆ, ಅವರ ಎದುರಿಗೆ ಇವರು ಹೇಳ್ತಾರೆ ನಾವು ಇದಕ್ಕೆ ಸೊಲ್ಯೂಷನ್ ಮಾಡ್ತೇವೆ ಮಾಡ್ತೇವೆ ಅಂತೇಳಿ. ಅಲ್ಲಿ ಒಂದು ಗುಂಡಿ ತೆಗೆದಿಟ್ಟಿದ್ದಾರೆ, ಸುಮಾರು ಒಂದು ವಾರ ಆಯಿತು. ಲಾಸ್ಟ್ ಮಂಡೇ ಬಂದಿದ್ದರು ಮಾಡಿ, ಈಗ ಪುನಃ ಮೊನ್ನೆಯಿಂದ ನೀರು ಹೋಗ್ತಾ ಉಂಟು. ಇಲ್ಲಿ ಮೂಗು ಇಡ್ಲಿಕ್ಕೆ ಆಗುದಿಲ್ಲ, ಗಬ್ಬು ವಾಸನೆಯಲ್ಲಿ ಸೊಳ್ಳೆಯಿಂದ ತುಂಬಿದೆ. ಇಲ್ಲಿ ಸೊಳ್ಳೆಯ ಫ್ಯಾಕ್ಟ್ರಿ ಆಗಿದೆ, ಇಲ್ಲಿ ಸೊಳ್ಳೆ ಉತ್ಪಾದನೆ ಫ್ಯಾಕ್ಟ್ರಿ ಆಗಿದೆ. ಇಲ್ಲಿ ಪಾಪ ಈ ಮನೆಯವರಿಗೆ ಹೊರಗೆ ಬರಲಿಕ್ಕೂ ಗೊತ್ತಿಲ್ಲ, ಮನೆ ಒಳಗೆ ಕೂತ್ಕೊಳ್ಳೋ ಈ ಸೆಕೆಯಲ್ಲಿ ಏನು ಮಾಡೋದು? ಬೆಳಿಗ್ಗೆ ಟ್ವೆಂಟಿ ಫೋರ್ ಅವರ್ಸ್ ಸೊಳ್ಳೆ, ಮಕ್ಕಳಿಗೆ ಅನಾರೋಗ್ಯ ಬರ್ತಾ ಉಂಟು. ಇವತ್ತು ಕೂಡ ಅಧಿಕಾರಿಗಳು ಬಂದರು, ಬಂದಾಗ ಅವರು ಹೇಳಿದರು ತೆಗಿಸ್ತೇನೆ, ಟ್ಯಾಂಕರಲ್ಲಿ ತಗೊಳ್ಳೋದು, ಇಲ್ಲಿ ನೀರು ಬಿಡ್ತಾ ಇದ್ದಾರೆ, ಈಗ ಸ್ವಲ್ಪ ಸ್ಟಾಪ್ ಮಾಡಿದರು. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಇದನ್ನೊಂದು ಒಂದು ತೆರವು ಮಾಡಿ ಕೊಡಬೇಕಂತ ಕೇಳಿಕೊಳ್ತಾ ಇದ್ದೇನೆ ಈ ಮಾಧ್ಯಮದ ಮುಖಾಂತರ. ಯಾಕಂದರೆ ಇಲ್ಲಿ ಪಾಪ ಇವರಿಗೆ ಕುತ್ಕೊಳ್ಳಿಕ್ಕೂ ಆಗುವುದಿಲ್ಲ, ಇಲ್ಲಿ ಬಿಟ್ಟು ಹೋಗ್ಲಿಕ್ಕೂ ಗೊತ್ತಿಲ್ಲ, ಆ ಪರಿಸ್ಥಿತಿಯಲ್ಲಿ ಇದ್ದಾರೆ. ಎಷ್ಟು ಹೇಳಿ ಸಾಕಾಗಿದೆ. ಅವರು ಬಿಲ್ಡಿಂಗ್ ಓನರ್ ಹೇಳ್ತಾರೆ ಮಾಡ್ತೇನೆ ಮಾಡ್ತೇನೆ ಅಂತ, ಯಾವಾಗ ಏನು ಅಂತ ಇಲ್ಲ. ಡಿ ಎಚ್ ಅವರಿಗೂ ಕಾಲ್ ಮಾಡಿ ಆಯಿತು, ಎಲ್ಲರಿಗೂ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಹೇಳಿ ಆಯಿತು, ಯಾವುದೇ ರೆಸ್ಪಾನ್ಸ್ ನಮಗೆ ಸಿಗ್ತಾ ಇಲ್ಲ. ದಯವಿಟ್ಟು ಇದಕ್ಕೊಂದು ಪರಿಹಾರವನ್ನು ಮಾಡಿಕೊಡಿ.